ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹುಣಸೆ ಹಣ್ಣನ್ನು ಒಂದು ತುಸು ತಗೊಂಡು ಅರ್ಧ ಗ್ಲಾಸ್ ನೀರಿನಲ್ಲಿ ನೆನೆ ಹಾಕಬೇಕು. ಎರಡು ಗಂಟೆಗಳ ಕಾಲ ಹುಣಸೆ ಹಣ್ಣು ಚೆನ್ನಾಗಿ ನೀರಿನಲ್ಲಿ ನೆನ್ಕೊಳ್ತದೆ. ನೆನ್ಕೊಂಡ್ಮೇಲೆ ಅವುಗಳನ್ನು ಬೆಳಗಲಿಕ್ಕೆ ಅದು ಸಿದ್ಧವಾಗ್ತದೆ. ಪೂಜಾ ಪಾತ್ರೆ ಇರ್ಬೋದು, ನಂದಾದೀಪಗಳಿರ್ಬೋದು, ಬೆಳ್ಳಿ ಪಾತ್ರೆಗಳಿರ್ಬೋದು, ಕಂಚು ಹಿತ್ತಾಳೆ ಇರ್ಬೋದು, ಸ್ಟೀಲ್ ವಸ್ತುಗಳಿರ್ಬೋದು ಮತ್ತು ಅಡಿಗೆಯ ಮನೆಯ ಯಾವುದೇ ಸ್ಟೀಲ್ ಪಾತ್ರೆ ಇತ್ಯಾದಿ ಪಾತ್ರೆಗಳಿರ್ಬೋದು. ಇವೆಲ್ಲವನ್ನು ಬೆಳಗಲಿಕ್ಕೆ ಹುಣಸೆ ಹಣ್ಣಿದೆಯಲ್ಲ, ಅದು ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಎಂಬುದಾಗಿ ಹೇಳಿದರೆ, ಪಾತ್ರೆಗಳು ಥಳ ಥಳ ಮಿರಿ ಮಿರಿ ಮಿಂಚುವ ಹಾಗೆ ಹುಣಸೆ ಹಣ್ಣಿನಿಂದ ಬೆಳಗಬಹುದಾಗಿದೆ. ಎಂದಿಗೂ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು, ಗೃಹಿಣಿಯರು ಅಡಿಗೆ ಮನೆ ಮತ್ತು ಪೂಜಾ ಮನೆಯ ಎಲ್ಲ ಪರಿಕರಗಳನ್ನು, ವಸ್ತುಗಳನ್ನು ಹುಣಸೆ ಹಣ್ಣಿನಿಂದಲೇ ಬೆಳಗಿ ಥಳ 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 ಮಿರಿ ಮಿರಿ ಮಿಂಚು ಹಾಗೆ ಮಾಡಿರ್ತಾರೆ. ಇವತ್ತು ಆಧುನಿಕತೆ ಬಂದು ಅನೇಕ ಡಿಟರ್ಜೆಂಟ್ಗಳು, ಕೆಮಿಕಲ್ ಸೋಪುಗಳು, ಪೌಡ್ರ್ಗಳು ಇವೆಲ್ಲ ಬಂದಿವೆ. ಇವೆಲ್ಲ ಏನು ಅವಶ್ಯಕತೆ ಇಲ್ಲ. ಹುಣಸೆ ಮರ ಬೇಕಾದಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಬೆಳೀತದೆ. ಕಡಿಮೆ ದುಡ್ಡಿಗೆ ಹುಣಸೆ ಹಣ್ಣು ಸಿಗುತ್ತೆ. ಇಂಥ ಹುಣಸೆ ಹಣ್ಣಿಂದ ನಾವು ಪಾತ್ರೆಗಳನ್ನು ಬೆಳಗುವುದರಿಂದ, ಪೂಜಾ ವಸ್ತುಗಳನ್ನು, ಬೆಳ್ಳಿ ಪಾತ್ರೆಗಳನ್ನು, ಗಂಟೆಗಳನ್ನು, ಆರತಿ ಇತ್ಯಾದಿ ವಸ್ತುಗಳನ್ನು ಬೆಳಗುವುದರಿಂದ ಅವು ಥಳ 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 ಮಿರಿ ಮಿರಿ ಮಿಂಚ್ತವೆ, ಬೆಳಗುತ್ತವೆ. ಈ ಡಿಟರ್ಜೆಂಟ್ಗಳು, ಸೋಪು ಇತ್ಯಾದಿ ಇದೆಯಲ್ಲ, ಅವಕ್ಕೆಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ. ಅವುಗಳನ್ನು ನಿತ್ಯ ಜೀವನ ಪರ್ಯಂತ ಬಳಸ್ತಾ ಹೋದರೆ ನಮ್ಮ ಬೆರಳುಗಳು, ಬೆರಳಿನ ತುದಿಗಳು, ಉಗುರುಗಳು ತೂತು ಬೀಳ್ತವೆ ಮತ್ತು ನಮ್ಮ ಕೈಗಳ ಮೇಲೆ ಬಹಳ ರಿಯಾಕ್ಷನ್ಸ್ ಆಗ್ತದೆ. ಅದು ಅನೇಕ ಅನೇ ಅನೇಕ ಅನಾರೋಗ್ಯಗಳಿಗೆ ಕೂಡ ಅದು ಕಾರಣವಾಗುತ್ತೆ. ಆದರೆ ಹುಣಸೆ ಹಣ್ಣಿನಿಂದ ಈ ರೀತಿ ಯಾವುದೇ ತೊಂದರೆ ನಮಗಾಗಲ್ಲ. ಮತ್ತು ಹುಣಸೆ ಹಣ್ಣನ್ನು ಮನೆಯಲ್ಲಿ ಅಡುಗೆಗೆ, ಸಾರು, ಪಲ್ಯ, ಯಾವುದೇ ಅಡುಗೆ ಮಾಡಲಿಕ್ಕೆ ನಾವು ಹುಣಸೆ ಹಣ್ಣನ್ನು ನಿತ್ಯ ಬಳಕೆ ಮಾಡೇ ಮಾಡ್ತೀವಿ. ಅದು ನಮ್ಮ ಆರೋಗ್ಯಕ್ಕೆ ಬೇಕೇ ಬೇಕು. ನಮ್ಮ ಚರ್ಮ, ಕಣ್ಣು ಇವೆಲ್ಲವನ್ನು ಕೂಡ ಹುಣಸೆ ಹುಳಿ ಇದೆಯಲ್ಲ, ಅದು ಆರೋಗ್ಯಕರವಾಗಿರ್ತದೆ. ಯಾವುದೇ ಚರ್ಮ ರೋಗಗಳು ಬರ್ದಂಗೆ ಹುಣಸೆ ಹಣ್ಣು ತಡೀತದೆ. ಅಷ್ಟೇ ಅಲ್ಲದೆ ಹುಣಸೆ ಹಣ್ಣಿನಿಂದ ಪುಳಿಯೋಗರೆ, ಆಹಾಹಾ, ಅದೇನು ರುಚಿ ರುಚಿಯಾಗಿ ಮಾಡ್ತಾರೆ ಎಂಬುದಾಗಿ ಹೇಳಿದರೆ, ಆ ಅಡಿಗೆ ರುಚಿಯನ್ನು ಬಲ್ಲವರು ಹುಣಸೆ ಹಣ್ಣಿನಿಂದ ಅತ್ಯಂತ ಶ್ರೇಷ್ಠವಾದ ಹುಳಿ ಹೋಗರ, ಪುಳಿಯೋಗರೆಯನ್ನು ಮಾಡ್ತಾರೆ. ಹೀಗೆ ಇಂತಹ ಹುಣಸೆ ಹಣ್ಣಿದೆಯಲ್ಲ, ಈ ಹುಣಸೆ ಹಣ್ಣಿನಿಂದ ಬೆಳ್ಳಿಯ ಪೂಜಾ ವಸ್ತುಗಳನ್ನು ಮತ್ತು ಸ್ಟೀಲ್ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು, ಪೂಜಾ ಗಂಟೆಗಳು, ಕಂಚಿನ ವಸ್ತುಗಳು, ಹೀಗೆ ಇವೆಲ್ಲವನ್ನು ಕೂಡ ಹುಣಸೆ ಹಣ್ಣಿನಿಂದ ನಾವು ಬೆಳಗೋದ್ರಿಂದ ಅವು ಮಿರಿ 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 ಮಿಂಚ್ತವೆ. ಇಂಥ ಈಗ ಕೆಲವು ಸಲ ಏನಾಗುತ್ತೆ ಅಂದರೆ, ನಂದಾದೀಪ ಇರುತ್ತಲ್ಲ, ಅದಕ್ಕೆ ಎಣ್ಣೆ ಹಾಕಿರ್ತೀವಿ, ಜಿಡ್ಡಿರ್ತದೆ. ಆ ಜಿಡ್ಡು ಹುಣಸೆ ಹಣ್ಣಿನಿಂದ ಸುಲಭದಲ್ಲಿ ಹೋಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಕಾಗದ ತಗೊಂಡು, ಪೇಪರ್ ಇರುತ್ತದಲ್ಲ ನ್ಯೂಸ್ ಪೇಪರು, ಆ ಕಾಗದ ತಗೊಂಡು ಆ ಎಣ್ಣೆನೆಲ್ಲ ಚೆನ್ನಾಗಿ ತಿಕ್ಕಿ ಒರಗಿಸ್ಬಿಡ್ಬೇಕು. ಆಗ ಎಣ್ಣೆ ಎಲ್ಲ ಒಟ್ಟೋಗ್ತದೆ. ಆಮೇಲೆ ಆಮೇಲೆ ಪಾತ್ರೆ ಬೆಳಗುವುದರಿಂದ ಮಿರಿ ಮಿರಿ ಮಿಂಚ್ತವೆ. ಮತ್ತು ತೆಂಗಿನಕಾಯಿ ಚಟ್ನಿ ಮಾಡಬೇಕಾದ್ರೂ ಕೂಡ ರುಚಿಯಾಗಲಿಕ್ಕೆ ಹುಣಸೆಹಣ್ಣು ಕೂಡ ಹಾಕುವುದುಂಟು.
ಪಾತ್ರೆಗಳು ಥಳ ಥಳ ಮಿರಿ ಮಿರಿ ಬೆಳಗುತ್ತವೆ. ಈ ಬೆಳಕು, ಈ ಮಿರಿ ಮಿರಿ ಮಿಂಚುವುದು ಕಣ್ಣಿಗೆ, ಮನಸ್ಸಿಗೆ ಮುದ, ಸಂತೋಷ, ಆನಂದಾತಿಶಯವನ್ನು ಕೊಡ್ತದೆ. ಆರೋಗ್ಯ ಎಲ್ಲಿದೆ ಎಂದು ಹೇಳಿದರೆ ಶುಚಿತ್ವ, ಥಳಥಳ ಬೆಳ.